ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ತಿಪ್ಪೇಸ್ವಾಮಿ ಸರ್.
ತಿಪ್ಪೇಸ್ವಾಮಿ ಅಂತ.
ಹೌದು.
ನೀವು ಹಾಕಿರ್ತಕ್ಕಂಥ ಹೂವು ಚಾಂದಿನಿ.
ಚಾಂದಿನಿ ಸರ್.
ಎಷ್ಟು ತಿಂಗಳಾಯ್ತು ಸರ್ ಅಲ್ಲೇ ನಾಟಿ ಮಾಡಿ?
ಸರ್, ಇದು ಆಲೇ ಒಂದು ಎರಡೂವರೆ ತಿಂಗಳಾಗ್ತಾ ಬಂತು ಸರ್.
ಎರಡೂವರೆ ತಿಂಗಳಾಯ್ತು. ಎಷ್ಟು ವರ್ಷದಿಂದ ಹೂವು ಬೆಳಿತಿದ್ದೀರಾ?
ಸರ್, ಒಂದು ನಾವೊಂದು ಹತ್ತು ವರ್ಷಕ್ಕೆ ಹೂವು ಬೆಳಿತಿದ್ವಿ ಸರ್.
ಹತ್ತು ವರ್ಷದಿಂದ ಹೂವು ಬೆಳಿತೀರಿ. ಯಾವ್ಯಾವ ಹೂವು ಬೆಳಿತೀರಾ?
ಶಾವಂತಿಗೆ, ಸೆಂಟಲ್ಲು, ಚಾಂದಿನಿ, ಪೂರ್ಣಿಮಾ, ಈರುಳ್ಳಿನೂ ಸಮೇತ ಬೆಳಿತೀವಿ ಸರ್.
ಬೆಳಿತೀರಾ? ಈಗ ಹೂವಿನ ಬೆಲೆ ಒಳ್ಳೆ ಚೆನ್ನಾಗಿದೆಯಲ್ಲ?
ಹ್ಞೂ ಸರ್, ಇವಾಗ ಮೊನ್ನೆ ಕಿರಿಗೂ ಬೇಸಿಗೆದು ಚೆನ್ನಾಗಿ ನಡೆದೈತೆ ಈರುಳ್ಳಿ ಹೂವಿಂದು.
ಚೆನ್ನಾಗಿ ನಡ್ದೈತಲ್ಲ? ಹಾಂ ಹಾಂ. ಈಗ ಎಷ್ಟು ತಿಂಗಳಾಯ್ತು ಅಂದ್ರೆ ಇದನ್ನ ಹಾಕಿ?
ಎರಡೂವರೆ ತಿಂಗಳಾಯ್ತು ಸರ್ ಹಾಕಿ.
ಇನ್ನು ಎಷ್ಟು ದಿನಕ್ಕೆ ಬರುತ್ತೆ ಇದು?
ಒಂದು ಒಂದೂವರೆ ತಿಂಗಳು ಸರ್.
ಒಂದೂವರೆ ತಿಂಗ್ಳಿಗೆ ಹೂವು ಬರುತ್ತೆ.
ಹೌದು ಸರ್.
ಹಾಂ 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 ಹಾಂ. ಸಸಿ ಎಲ್ಲ ಹೆಂಗೆ ಬಿದ್ದಿತ್ತು ನಿಮಗೆ?
ಸಸಿ ಎಲ್ಲ ಒಂದು ಎಂಬತ್ತು ಪೈಸೆ ಬಿದ್ದಿತ್ತು ಸರ್.
ಒಂದು ರೂಪಾಯಿ ಎಂಬತ್ತು ಪೈಸೆ ಬಿದ್ದಿತ್ತು. ಎಲ್ಲ ಡ್ರಿಪ್ ಮುಖಾಂತರನೇ.
ಹೌದು ಸರ್.
ನೀವು ಆ ನಾಟಿ ಮಾಡಿದಾದ್ಮೇಲೆ ಯಾವ ರೀತಿ ಗೊಬ್ಬರ ನೀರು ಎಲ್ಲ ಕೊಡ್ತಾ ಹೋಗ್ತೀರಾ?
ಇದು ಒಂಥರ ಕುರಿ ಗೊಬ್ಬರ ಹಾಕ್ತೀವಿ ಫಸ್ಟಿಗೆ.
ಫಸ್ಟಿನ ನೆಲಕ್ಕೆ?
ಫಸ್ಟಿನೆಲ್ಲ ಕುರಿ ಗೊಬ್ಬರ ಹಾಕಿ, ಆಮೇಲೆ ಟೇ ಬೋದ್ ಹೊಡ್ಸಿ ಟೇಪ್ ಹಾಕಿ, ಆಮೇಲೆ ಗೊಬ್ಬರ ಹಾಕ್ತೀವಿ ಸರ್.
ಹಾಂ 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 ಹಾಂ.
ಕಳೆ ತೆಗೆದು ಒಂದು ಎರಡು ಮೂರು ತಡಿ ಕುಂಟೆ ಬೇಸ ಹೊಡಿಸ್ತೀವಿ.
ಕುಂಟೆ ಹೊಡಿಸ್ತೀರಿ ಇದ್ರಾಗೇನೆ?
ಹೌದು ಸರ್.
ಹಾಂ ಹಾಂ ಹಾಂ.
ತಿರ್ಗಾ ನೀವು ಏನು ಬೇಕಾ ಪೌಷ್ಟಿಕಾಂಶ ಎಲ್ಲ ಕೊಡ್ತೀವಿ ಸರ್.
ಏನೇನು ಕೊಡ್ತೀರಾ? ರಾಸಾಯನಿಕ ಗೊಬ್ಬರ ಏನು ಕೊಡ್ತೀರಾ?
ರಾಸಾಯನಿಕ ಗೊಬ್ಬರ ಡಿ ಎ ಪಿ ಹತ್ತು ಇಪ್ಪತ್ತಾರು, ಯೂರಿಯಾ ಸರ್.
ಹಾಂ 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 ಹಾಂ. ಎಲ್ಲ ಡ್ರಿಪ್ ಮುಖಾಂತರನೇ ನೀರು ಬಿಡೋದು.
ಹೌದು ಸರ್.
ಇದು ಮಳೆ ಬಂದ ಮೇಲೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಾರೆ.
ಮಳೆ ಬಂದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮೊಗ್ಗಿತ ಮಳೆಗೆ ಬಿಸಿಲಿಗೆ ಒಂದು ಸ್ವಲ್ಪ ಮೊಗ್ಗು ಬರೋಲ್ಲ, ಬರೀ ಚಿಗುರು ಇದು ಬರುತ್ತೆ ಸರ್.
ಹಾಂ ಹಾಂ ಹಾಂ. ಅದೇ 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 ಅದೇ. ಏನಿಲ್ಲ, ಇದಕ್ಕಿಂತ ಮುಂಚೆ ಯಾವ ಹೂವು ಬೆಳೆದಿದ್ರಿ?
ಇದಕ್ಕೆ ಮುಂಚೆ ಚಾಂದಿನಿ, ಯೆಲ್ಲೋ ಪೇಪರು, ಪೂರ್ಣಿಮಾ, ಸೆಂಟೆಲ್ಲ, ತಿರ್ಗಾ ಶಾವಂತಿಗೆ ಬೆಳಿತೀವಿ ಸರ್.
ಹಾಂ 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 ಹಾಂ. ಹೂವು ಬೆಳಿತೀರಲ್ಲ, ನಿಮಗೆ ಪರವಾಗಿಲ್ಲ, ಏನಾನ ದುಡ್ಡು ಆಗುತ್ತಾ?
ಹೌದು ಸರ್, ಆಯ್ತು.
ಶ್ರಮ ವಹಿಸಿ ಕೆಲಸ ಮಾಡಬೇಕಲ್ಲ.
ಹೌದು ಸರ್.
ಕೆಲವೊಂದು ರೋಗಗಳು ಬರ್ತವೆ ಅಂತಾರೆ, ನುಸಿ ಮತ್ತೊಂದು.
ಬರ್ತಾವೆ ಸರ್, ನುಸಿ ಬೀಳುತ್ತೆ.
ನುಸಿ ಬೀಳುತ್ತಾ?
ನುಸಿ ಬೀಳುತ್ತೆ ಸರ್.
ಅದಕ್ಕೆ ಹೆಂಗೆ ಕಂಟ್ರೋಲ್ ಮಾಡ್ತೀರಾ?
ನುಸಿ ಬುಲೆಟು ನೋವನ್ನು ಅವೆಲ್ಲ ಹಾಕಿ ಹೊಡಿತೀವಿ, ಹೊಡ್ಕೊಂತೀವಿ.
ಔಷಧಿ ಹೊಡಿತೀರಾ?
ಹೌದು ಸರ್. ಎರಡು ಒಂದು ತಡಿ ಎರಡು ತಡಿ ಹೊಡಿತೀವಿ ಸರ್.
ಸರಿಯಾದ ರೀತಿ ಔಷಧಿ ಯಾವ ರೀತಿ ಮೇಂಟೈನ್ ಮಾಡ್ತೀರಾ?
ಒಂದು ಒಂದು ತಡಿ ತಗೊಂಬಂದ್ರೆ ಎರಡು ಟೈಮ್ ಔಷಧಿ ಹೊಡಿಬೇಕು ಸರ್.
ಹೂವು ಕೊಯ್ದ ತಕ್ಷಣ ಹೊಡಿತೀರಾ?
ಹೂವು ಕೊಯ್ದ ತಕ್ಷಣ ಹೊಡಿಬೇಕು.
ಹೊಡಿಬೇಕು. ನೀರು
ನೀರು ನೀನು ಡೈಲಿನೂ ಬಿಡ್ತೀವಿ ಸರ್.
ಡೈಲಿ ಬಿಡಿ, ಬಿಸಿಲು ಜಾಸ್ತಿ.
ಈ ಬಿಸಿಲಿಗೆ ಡೈಲಿ ಬಿಟ್ಟು ಡೈಲಿನೂ ಬಿಡ್ತೀವಿ ಸರ್ ನೀರು.
ಅದೇ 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 ಅದೇ. ಬಿಸಿಲು ಡೈಲಿ ಬಿಡಲೇಬೇಕು.
ಹೌದು ಸರ್.
ಹಾಂ, ಎಲ್ಲ ಮಾರ್ಕೆಟ್ ಎಲ್ಲ
ಮಾರ್ಕೆಟ್ ಎಲ್ಲ ಬೆಂಗಳೂರಿಗೆ ಕಳಿಸ್ತೀವಿ ಸರ್.
ಬೆಂಗಳೂರು, ದುರ್ಗ ಹೋಗಲ್ಲ?
ದುರ್ಗಕ್ಕೆ ಹೋಗ್ತೇವೆ, ಬೆಂಗಳೂರಿಗೆ ಹೋಗ್ತೇವೆ ಸರ್.
ದುರ್ಗ.
ಏನಿದ್ರು ಜಾಸ್ತಿ ಬೆಂಗಳೂರು, ದಾವಣಗೆರೆ ಸರ್ ಹೋಗೋದು.
ಹಾಂ, ಬೆಂಗಳೂರು ಮಾರ್ಕೆಟ್ ಚೆನ್ನಾಗ ಏನು ದುರ್ಗ ಚೆನ್ನಾಗ, ದಾವಣಗೆರೆ ಚೆನ್ನಾಗ?
ಬೆಂಗಳೂರು ಚೆನ್ನಾಗಿ ಸರ್.
ಬೆಂಗಳೂರು ಚೆನ್ನಾಗ. ಅಲ್ಲಿ ಹೆಂಗೆ?
ಅಲ್ಲಿ ಗುಡ್ಡೆ ಇನ್ನೂರೈವತ್ತು ಮುನ್ನೂರು ಸರ್.
ಇನ್ನೂರೈವತ್ತು ಮುನ್ನೂರು. ಸರಿ ಸರಿ. ಇದಾದಮೇಲೆ ಯಾವ ಹೂವು ಹಾಕ್ತೀರಾ?
ಇದಾದ್ಮೇಲೆ ಶಾವಂತಿಗೆ ಹಾಕ್ತೀವಿ ಸರ್.
ಸೇವಂತಿಗೆ ಹಾಕ್ತೀರಾ? ಈಗ ವೈಟ್ ಪೇಪರು ಎಲ್ಲೋ ಪೇಪರ್ ಹಾಕಿದ್ದೀರಾ?
ಹಾಕಿದ್ದೀವಿ ಸರ್, ಇನ್ನೊಂದು ಹೊಲಕ್ಕೆ.
ಹೌದಾ? ಅಲ್ಲಿ ಅದೆಷ್ಟು ಸಸಿ ಹಾಕಿರ?
ಅಲ್ಲೊಂದು ಹತ್ತು ಸಾವಿರ ಐತೆ ಸರ್.
ಹತ್ತು ಸಾವಿರ. ಹಿಂಗೆ ಒಂದು ಹಾಕ್ತಿಲ್ಲ ಒಂದು ಹಾಕ್ಕಂತಾನೆ ಇರ್ತೀರ.
ಹ್ಞೂ ಸರ್.
ಹಾಂ ಹಾಂ ಹಾಂ. ಹೂವು ಎಲ್ಲ ಕೊಯ್ಯೋದು ಕೂಲಿಯರ್ಸು ಲೇಬರ್ಸ್ ಎಲ್ಲ ಎಲ್ತದೆ
ಎಲ್ಲ ಇಲ್ಲೇ ಊರಾಗ ಊರಾಗೆ ಎಲ್ಲ ಹೊರಗಡೆಯಿಂದ ಕಳಿಸ್ತೀವಿ ಸರ್.
ಕರೆಸ್ತೀರಾ? ಹಾಂ ಹಾಂ.
ಎಲ್ಲ ಲೈಟಿಂಗ್ಸ್ ಗೀಟಿಂಗ್ಸ್ ಇನ್ನೂ ಎಳೆ ಎಳಿಬೇಕು ಸರ್, ಎಳೆದಿದ್ವಿ ಎಲ್ಲ.
ಹೌದೇನು, ಲೈಟಿಂಗ್ಸಾಗೂ ಬೆಳಿತೀರಾ?
ರೈಟ್, ಹೌದು ಸರ್.
ಹಾಂ ಹಾಂ ಹಾಂ. ನಿಮ್ದು ಯಾವ ಊರು ಅಂದರೆ?
ನಮ್ದು ಇಲ್ಲೇ ಕ್ಯಾದಿಗೆರೆ ಸರ್.
ಕ್ಯಾದಿಗೆರೆ, ತಿಪ್ಪೇಸ್ವಾಮಿ ಅಂದ್ರಲ್ಲ?
ಹೌದು ಸರ್.
ಹಾಂ ಹಾಂ ಹಾಂ. ಹೂವು ಬೆಳೆ ಅಂತಾರೆ, ಇದ್ರ ಬೆಳೆಬೋದಾ, ಲಾಭ ಇದೆಯಾ?
ಐತೆ ಸರ್, ಏನು ಪರವಾಗಿಲ್ಲ.
ಏನು ಸ್ವಲ್ಪ ಶ್ರಮ ವಹಿಸಿ ಕೆಲಸ ಮಾಡ್ಬೇಕಲ್ಲ.
ಶ್ರಮ ವಹಿಸ್ತೀವಿ, ಎಷ್ಟೇ ಶ್ರಮ ವಹಿಸಿ ಕೆಲಸ ಮಾಡ್ತಾರೋ ಅಷ್ಟು ಸಿಗುತ್ತೆ ಸರ್.
ಹಾಂ, ಹೌದೌದು ಹೌದು.
ಇನ್ನು ಒಂದೂವರೆ ತಿಂಗ್ಳಿಗೆ ಇದು ಹೂವು ಬರುತ್ತೆ.
ಹೌದು ಸರ್.
ಅತ್ಲಾಗ ಎಷ್ಟು ದಿನ ಹೂವು ಕೊಯ್ತೀರಾ? ಒಂದೂವರೆ ತಿಂಗಳು?
ಹತ್ತ ನೀವು ಒಂದು ಎರಡು ತಿಂಗಳು ಮೂರು ತಿಂಗಳ ತನಕ ಕೊಯ್ಬೋದು ಸರ್.
ಎರಡು ತಿಂಗಳು ಮೂರು ತಿಂಗಳು ತಗೊಂಡು ಒಂದು ಹಂಗಂದ್ರೆ ಏನಿಲ್ಲ ಅಂದರೂ ಒಂದು ಹತ್ತು ಬೀಡ್ ಸಿಗುತ್ತಾ?
ಹೌದು ಸರ್, ಸಿಗುತ್ತೆ.
ಹಾಂ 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 ಚೆನ್ನಾಗಿ ನೋಡ್ಕಂಡ್ರೆ ಯಾವುದೇ ರೋಗ ರುಜಿನ ಬರ್ದಂಗೆ.
ಚೆನ್ನಾಗಿ ನೋಡ್ಕೊಂಡ್ರೆ. ಏನು ಇವಾಗ ರೋಜರು ರುಜಿನ ಏನು ಬಿಡ, ಎಲ್ಲ ಕೆಲ ಕೆಮಿಕಲ್ ಔಷಧಿ ಎಲ್ಲ ಬಿಟ್ಟಿದ್ದೀವಿ sir.
ಬಿಟ್ಟಿದ್ದೀರಾ? ಹಾಂ ಹಾಂ, ಚೆನ್ನಾಗಿದೆ, ನೋಡಿದೆ ಎಲ್ಲ, ಭಾಳ ಚೆನ್ನಾಗಿ ಬೆಳೆದಿದ್ದೀರಾ. ತುಂಬ ಧನ್ಯವಾದಗಳು ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
Thank you sir.
Thank you, thank you, thank you.